ಮೆಗಾಸ್ಟಾರ್ ಚಿರಂಜೀವಿ ಎಪ್ಪತ್ತನೇ ಹುಟ್ಟುಹಬ್ಬದ ಸಂಭ್ರಮ, ನಗರಸಭಾ ಸದಸ್ಯ ಎಲ್.ಅನಿಲ್ ಕುಮಾರ್ ಸನ್ಮಾನ. ಮೆಗಾಸ್ಟಾರ್ ಪದ್ಮಭೂಷಣ ಡಾಕ್ಟರ್ ಚಿರಂಜೀವಿರವರ ಎಪ್ಪತ್ತನೇ ಹುಟ್ಟುಹಬ್ಬದ ಅಂಗವಾಗಿ ಶಿಡ್ಲಘಟ್ಟ ನಗರದ ಆಶಾಕಿರಣ ಅಂಧ ಮಕ್ಕಳ ಶಾಲೆಯಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಕಲಾವಿದ ಸಿಎನ್ ಮುನಿರಾಜ್ ಅವರ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮವು ಸಂಭ್ರಮಭರಿತ ವಾತಾವರಣದಲ್ಲಿ ನೆರವೇರಿತು. ಮೊದಲಿಗೆ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದ ನಂತರ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಹನ್ನೊಂದನೇ ವಾರ್ಡ್ನ ಜನಪ್ರಿಯ ನಗರಸಭಾ ಸದಸ್ಯರು, ಸಮಾಜ ಸೇವಕರು ಹಾಗೂ ಅಭಿವೃದ್ಧಿ ಸೇವಾ ರತ್ನ ಪ್ರಶಸ್ತಿ ಪುರಸ್ಕೃತರಾದ ಎಲ್.ಅನಿಲ್ ಕುಮಾರ್ ಅವರಿಗೆ ಅಭಿನಂದನಾ ಸನ್ಮಾನದ ಗೌರವ ಸಮರ್ಪಿಸಲಾಯಿತು. ಕಲಾವಿದ ಸಿಎನ್ ಮುನಿರಾಜು ಮಾತನಾಡಿ, ನಗರಸಭಾ ಸದಸ್ಯರಾದ ಅನಿಲ್ ಕುಮಾರ್ ಅವರು ಕಳೆದ ಹಲವು ವರ್ಷಗಳಿಂದ ಹನ್ನೊಂದನೇ ವಾರ್ಡ್ನಲ್ಲಿ ಜನಪರ ಕೆಲಸಗಳನ್ನು ನಿರ್ವಹಿಸುತ್ತಾ ರಸ್ತೆ, ನೀರು, ವಿದ್ಯುತ್ ಸೌಕರ್ಯ ರಸ್ತೆ, ನೀರು, ವಿದ್ಯುತ್ ಸೌಕರ್ಯ ವಿಸ್ತರಣೆ ಸೇರಿದಂತೆ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡಿದ್ದಾರೆ. ಅವರ ತ್ಯಾಗಮಯ ಸೇವೆ ಹಾಗೂ ಜನಪರ ನಿಲುವನ್ನು ಗಮನಿಸಿ ಈ ಗೌರವವನ್ನು ಸಮಾರಂಭ ಅವರ ತ್ಯಾಗಮಯ ಸೇವೆ ಹಾಗೂ ಜನಪರ ನಿಲುವನ್ನು ಗಮನಿಸಿ ಈ ಗೌರವವನ್ನು ಸಮಾರಂಭದಲ್ಲಿ ನೀಡಲಾಯಿತು. ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆ ಮೆಗಾಸ್ಟಾರ್ ಚಿರಂಜೀವಿ ಅವರ ಎಪ್ಪತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ಕೇಕ್ ಕಟ್ ಮಾಡಿ ಸಿಹಿ ಹಂಚಿ ಸಂಭ್ರಮಿಸಿದ್ರು. ಗಾಯಕರು ಸಿ ಮುಖೇಶ್, ಶ್ರೀನಿವಾಸ್ ವಿಶ್ವಕರ್ಮ, ಪ್ರೇಮ್ ಕುಮಾರ್, ಗೋಪಿ ಕಲಾಕರ್, ನಾರಾಯಣಸ್ವಾಮಿ, ಕೃಷ್ಣಪ್ಪ ಅವರ ಗಾಯನದ ಮೂಲಕ ಕಾರ್ಯಕ್ರಮವನ್ನು ಮನೋರಂಜಿಸಲಾಯಿತು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ದೇವನಹಳ್ಳಿ ದೇವರಾಜ್, ಅಖಿಲ ಕರ್ನಾಟಕ ಚಿರಂಜೀವಿ ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷ ಕೆ ನಾರಾಯಣಸ್ವಾಮಿ, ರಾಜ್ಯ ಘಟಕದ ಸಮಿತಿ ಸದಸ್ಯ ದಿನೇಶ್ ಬಾಬು, ಕಾರ್ಯದರ್ಶಿ ರಾಮದಾಸು, ಸದಸ್ಯರಾದ Devaraju, Vishwanath, sports Muniraju, doctor V Venkatesh, ಅಂಧ ಮಕ್ಕಳ ವಸತಿ ಶಾಲೆಯ ವ್ಯವಸ್ಥಾಪಕಿ ಶಾಂತಮ್ಮ ಹಾಗೂ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಇವತ್ತು ನಂಬರ್ ಒನ್ ಕೌನ್ಸಿಲರ್ ಆಗಿ ಹೊರಹೊಮ್ಮಿದ್ದು ಇವರು ಮಾದರಿ ಮಾಡಿರ್ತಕ್ಕಂಥ ಕೆಲಸಗಳು ಏನಿದೆ, ವೈಯಕ್ತಿಕವಾಗಿ ಖರ್ಚು ಮಾಡ್ತಕ್ಕಂತಹ ಏನೇ ಇರಲಿ, ಈ ಕೈಯಲ್ಲಿ ಮಾಡಿದ ಈ ಕೈಯಲ್ಲಿ ಗೊತ್ತಾಗೋದಿಲ್ಲ. ಇವರು ನೋಡಿ ಇನ್ನಷ್ಟು ನಗರಸಭಾ ಸದಸ್ಯರು ಅಭಿವೃದ್ಧಿ ಕಡೆ ಮುನ್ನಡೆಯಲಿ, ಅವರವರ ವಾರ್ಡ್ಗಳಲ್ಲಿ ಕೆಲಸ ಮಾಡಲಿ ಅಂತ ಏನಿವತ್ತು ನಗರಸಭೆಯಿಂದ ಕುಂದುಕೊರತೆಗಳಾಗಿದೆಯೋ, ರಸ್ತೆಗಳ ಕಟ್ಟಿದೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಮತ್ತೊಮ್ಮೆ ಅವರಿಗೆ ಚಪ್ಪಾಳೆ ಹೊಡಿಬೇಕು ದಯವಿಟ್ಟು.
ಹೇಳಲ್ಲ. ಅವರು ಅವ್ರು ಮಾಡಿರುವಂತ ಸೇವೆ ಒಂದು ರಕ್ತದಾನ ಆಗಿರ್ಬೋದು, I bank ಆಗಿರ್ಬೋದು, ಎಲ್ಲ ಬಡವರಿಗಾಗಿ ಒಳ್ಳೆ ಒಳ್ಳೆ ಸೇವೆ ಆಗಲಿ, ನೀವು ಹಾಲಿನ ಅಭಿಷೇಕ ಆಗಲಿ ನಾನು ಮಾಡದೇ ಇರ್ಲಿ, ಅಂಥವ್ರು ನನ್ನ ಅಭಿಮಾನಿಗಳೇ ಅಲ್ಲ. ಯಾರು ಬಡವರಿಗೆ ಸಹಾಯ ಮಾಡಿ ಒಳ್ಳೊಳ್ಳೆ ಕಾರ್ಯಕ್ರಮ, ಸೇವಾ ಕಾರ್ಯಕ್ರಮಗಳು ಮಾಡ್ತಾರೋ ಅವರೇ ನನ್ನ ಮೆಗಾಸ್ಟಾರ್ ಅವರು. ಚಿರಂಜೀವಿ ಅವರ ಒರಿಜಿನಲ್ ಅಭಿಮಾನಿಗಳು ಅನ್ನೋ ಮಾತು ಕೂಡ ನಮಗೆ ಸಂದೇಶ ಮೆಗಾಸ್ಟಾರ್ ಚಿರಂಜೀವಿರವರು ಈ ದಿನ ಅವರ ಅಭಿಮಾನಿಗಳಾಗಿರೋದಕ್ಕೆ ನಮಗೆ ತುಂಬಾ ಹೆಮ್ಮೆ ಇದೆ. ಆದ್ದರಿಂದ ಇವತ್ತು ಈ ಒಂದು ಈ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತ ಎಲ್ಲ ಮುನಿರಾಜ್ ಅವರ ತಂಡಕ್ಕೂ ಹಾಗೂ ಎಲ್ರಿಗೂ ಧನ್ಯವಾದಗಳು.
ಅವರ ವಾರ್ಡ್ನಲ್ಲಿ ಏನೇ ಕೆಲಸ ಬಾಕಿ ಇಲ್ದಿರಲಿಲ್ಲ, ಎಲ್ಲ ಕೆಲಸವನ್ನು ಸಂಪೂರ್ಣವಾಗಿ ಮುಗಿಸಿರ್ತಕ್ಕಂಥ ಶಿಡ್ಲಘಟ್ಟ ನಗರದಲ್ಲಿ ಏಕೈಕ ನಗರಸಭಾ ಸದಸ್ಯರು ಯಾರಾದರೂ ಇದ್ದಾರೆ ಅಂದ್ರೆ ಅದು ಎಲ್ ಅನಿಲ್ ಕುಮಾರ್ ಅವರು. ಚಪ್ಪಾಳೆ ಬರಬೇಕು. ಯಾಕೆ ಹೇಳ್ತೀನಿ ಅಂದ್ರೆ ಈ ಮಾತು, ಈ ಕೈಯಲ್ಲಿ ಕೊಟ್ಟಿದ್ದು ಈ ಕೈಯಲ್ಲಿ ಗೊತ್ತಾಗಲ್ಲ. ಆದ್ರೆ ಅನಿಲ್ ಕುಮಾರ್ ಅವರ ಸಜ್ಜನಿಕೆ ವ್ಯಕ್ತಿಯಲ್ಲಿ ಈ ಕೈಯಲ್ಲಿ ಏನಾದರೂ ಮಾಡಿದ್ರೆ ಇನ್ನೊಂದು ಕೈಗೆ ಗೊತ್ತಾಗಲ್ಲ. ಅವ್ರು ಏನು ಒಳ್ಳೆ ಕೆಲಸ ಮಾಡಿದ್ರೆ ಅಂತ ಇನ್ನೊಂದು ಕೈಗೆ ಗೊತ್ತಾಗೋದಿಲ್ಲ. ಈಗ ಯಾರಾದರೂ ಕಷ್ಟ, ನನಗೆ ಹಣ, ನನಗೆ ವಾರ್ಡಲ್ಲಿ ಕೂಪನ್ ಕಾರ್ಡ್ ಇಲ್ಲ, ನನಗೆ ಈ ಥರ ಪ್ರಾಬ್ಲಮ್ ಆಗಿದೆ, ನೀರಿನ ಸಮಸ್ಯೆ ನಮ್ಮ ಮನೆಗೆ ಬರ್ತಾ ಇಲ್ಲ, ಆ ಸಮಸ್ಯೆನ ಬಗೆಹರಿಸಬೇಕು, ಏನು ನೀರಿನ ಕುಡಿಯುವ ನೀರಿನ ವ್ಯವಸ್ಥೆ ನೀವು ಮಾಡ್ಬೇಕಂತ ಕೇಳ್ಕೊಂಡಾಗ ಇನ್ನೊಬ್ರು ಗೊತ್ತಾಗ್ದಿರೋದೇ ಅವ್ರು ಕೆಲಸ ಮಾಡ್ಕೊಡ್ತಾರೆ. ಯಾರಾದ್ರೂ ಇದ್ದಾರೆ ಆ ಥರ ಮಾಡುವಂತ ನಗರಸಭಾ ಸದಸ್ಯರು? ನೋಡಿ, ಇದ್ದಾರೆ. ಮೊದಲಿಗಾಗಿ ಇವತ್ತೇನು ಮೂವತ್ತೆರಡು ವಾರ್ಡ್ಗಳ ಪೈಕಿ ನಂಬರ್ ಒನ್ ನಗರಸಭಾ ಸದಸ್ಯರಾಗಿ ಹೊರಹೊಮ್ಮಿದ್ದಾರೆ. ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು. ಅದಕ್ಕೋಸ್ಕರವಾಗಿ ಅವರಿಗೆ ಇವತ್ತು ನಮ್ಮ ಕಡೆಯಿಂದ ಒಂದು ಸನ್ಮಾನದ ಗೌರವ ಸಮರ್ಪಣೆಯನ್ನು ಮಾಡಬೇಕು. ಏನು ಇವತ್ತು ಹನ್ನೊಂದನೇ ವಾರ್ಡಿನಲ್ಲಿ ಏನು ಅವರು ಕಾರ್ಯಕ್ರಮ, ನಗರೇಶ್ವರ ಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಏನು ಕಾರ್ಯಕ್ರಮ, ಅಭಿವೃದ್ಧಿ ಸೇವಾ ರತ್ನ ಪ್ರಶಸ್ತಿಯನ್ನು ಸ್ವೀಕರಿಸಿರ್ತಕ್ಕಂಥ ಏಕೈಕ ನಗರಸಭಾ ಸದಸ್ಯರನ್ನು ಹೇಳಕ್ಕೆ ಇಷ್ಟಪಡ್ತಾರೆ. ಅದಕ್ಕೋಸ್ಕರವಾಗಿ ಅವರು.